Audio Jungle.
ಒಂದು ಮನೆಯಲ್ಲಿ ಸುಖ ಸಂತೋಷ ನೆಲೆಸಬೇಕಾದರೆ ಹೆಣ್ಣಿನ ಪಾತ್ರ ಮುಖ್ಯವಾಗಿದ್ದು, ಹೆಣ್ಣಿಗೆ ಸಮಾದಾನ ಹಾಗೂ ಸಂಸಾರ ನಡೆಸುವ ಎಲ್ಲಾ ಗುಣಗಳಿರುತ್ತದೆ ಎಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ತಿಳಿಸಿದರು.
ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಅಲ್ಯೂಮಿನಿಯಂ ಹಾಲ್ನಲ್ಲಿ ಶನಿವಾರದಂದು ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಒಂದು ಕುಟುಂಬ ಸುಖ ಜೀವನ ಸಾಗಿಸಬೇಕಾದರೆ ಹೆಣ್ಣಿನ ಪಾತ್ರ ಬಹಳ ಪ್ರಮುಖವಾದದ್ದು. ಹೆಣ್ಣಿಗೆ ಸಮಾಧಾನ ಹಾಗೂ ಸಂಸಾರ ನಡೆಸುವ ಎಲ್ಲಾ ಗುಣಗಳಿರುತ್ತವೆ. ಮಕ್ಕಳು, ಪತಿ, ಅತ್ತೆ, ಮಾವ ಒಳಗೊಂಡಂತೆ ಹಲವಾರು ಕುಟುಂಬದ ಸದಸ್ಯರೊಂದಿಗೆ ಸಹಮತದಿಂದ ಸಂಸಾರ ನಡೆಸಬೇಕಾಗಿದೆ ಎಂದರು. ಮಹಿಳೆಯರಿಗೆ ಅಸೂಯೆ, ಕೋಪ, ದ್ವೇಷದ ಭಾವನೆ ಇರಬಾರದು ಎಂದು ಕಿವಿಮಾತು ಹೇಳಿದರು. ಎಲ್ಲ ರಂಗದಲ್ಲೂ ಇಂದು ಮಹಿಳೆ ಕೆಲಸ ಮಾಡುತ್ತಿದ್ದಾರೆ. ಆದರೂ ಸಹ ನಮಗೆ ಮೇಲು ಕೀಳು ಭಾವನೆ ಇಲ್ಲದೆ ಕೆಲಸ ಮಾಡುವ ಗುಣ ನಮಗೆ ಇರಬೇಕೆಂದರು. ಪ್ರೀತಿಯಿಂದ ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಜೀವನ ಸಾಗಿಸಬೇಕು. ಪ್ರತಿಯೊಬ್ಬ ಹೆಣ್ಣನ್ನು ಗೌರವಿಸಿ ಎಂದು ಕರೆ ನೀಡಿದರು. ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಚೌಡಹಳ್ಳಿ ಜಗದೀಶ್ ಮಾತನಾಡಿ, ನಮ್ಮ ಸಂಸ್ಕೃತಿ ಉಳಿಸಲು ಮಹಿಳೆಯರ ಪಾತ್ರ ಬಹಳಷ್ಟಿದೆ. ಮಹಿಳೆಯರಾಗಲಿ ಪುರುಷರಾಗಲಿ ಸಮಾನಾಂತರ ಭಾವನೆ ಇದ್ದರೆ ಆ ಕುಟುಂಬದವರಿಗೆ ಸಂತೋಷ, ಸುಖ ಜೀವನದ ಯಶಸ್ಸು ಕಾಣುತ್ತದೆ ಎಂದರು. ಮುಖ್ಯ ಅತಿಥಿಯಾದ ಆಲೂರು ತಾಲೂಕು ಅಧಿಕಾರಿ ಡಾಕ್ಟರ್ ನಿಸಾರ್ ಫಾತಿಮಾ ಮಾತನಾಡಿ, ಮಹಿಳೆಯರ ಜೀವನ ಕಷ್ಟವಾದುದು, ಅನೇಕ ಏಳು ಬೀಳುಗಳಿಂದ ಕೂಡಿದೆ. ಇಂದು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಕೆಲಸಗಳಿಗೆ ಸೇರಿ ಸಮಾನತೆಯ ಬದುಕನ್ನು ಕಂಡಿದ್ದಾರೆ ಎಂದು ಹೇಳಿದರು.
ನಾವು ನಿಮ್ಮನ್ನ ಇದು ಮಾಡಕ್ಕೆಲ್ಲ, ಪಾಪ ನಮ್ಮ ಸರ್ ಎಲ್ಲ ಇದ್ದಾರೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರು. ನಾನೇನು ಸ್ವಾಗತ ಫಾರ್ಮಾಲಿಟಿ ಸ್ಟಾರ್ಟ್ ಮಾಡಲಿಲ್ಲ. ನಿಜವಾಗ್ಲೂ ನಾನು ನಮ್ಮ ಕಟ್ಟಾಯ ಶಿವಕುಮಾರ್ ಅವರೆಲ್ಲ ಇದ್ದಾರೆ, ನಮ್ಮ ಎಲ್ಲ ಮೀಡಿಯಾ ಸಹೋದರರಿದ್ದಾರೆ. ನಾನಂತೂ ಕೆಲವು ಹೆಣ್ಮಕ್ಳು ವಿಮೆನ್ ಡೇ ಅಂದಾಗ ಗಂಡಸನ್ನ ಬೈಯೋದು, not like that, not like that. For my, I am standing here ಅಂತಂದ್ರೆ because of my family support. My family support means because of my brother, because of my father, because of my relatives who are all <laughs> male. So ನಾವು ಹೇಳ್ತೀವಿ, ನಮಗೆ ಗೊತ್ತಿದೆ, ನಮ್ಗೆಲ್ಲರಿಗೂ ಗೊತ್ತಿದೆ, ಒಬ್ಬ ಯಶಸ್ವಿ ಗಂಡಸಿನ ಹಿಂದೆ
ಮಹಿಳೆ ಇದ್ದೇ ಇರ್ತಾರೆ. ಮಹಿಳೆ ಇದ್ದೇ ಇರ್ತಾರೆ.
ಒಂದು ಯಶಸ್ವಿ ಅಂದ್ರೆ ಒಂದು ಮಹಿಳೆ ಇರ್ತಾರೆ ಅಂತ. ಆದರೆ ಈಗಿನ ಪ್ರಾವರ್ಬ್ ಏನು ಅಂತಂದ್ರೆ, ಪ್ರಾವರ್ಬ್ ಅಂದ್ರೆ we have to script the proverb saying, ಒಬ್ಬ ಯಶಸ್ವಿ ಹೆಣ್ಣು ಮಗಳ ಹಿಂದೆ ಹಲವಾರು, ಅಂದ್ರೆ ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಂದೆ ಆಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ವೆಲ್ವಿಷರ್ಸ್ ಆಗಿರ್ಬೋದು, ಹಲವಾರು ಗಂಡಸರು ಖಂಡಿತ ಇರ್ತಾರೆ. ಸೊ ನಾವು ಯಾವಾಗ್ಲೂ ಅದು ಬ್ಯಾಲೆನ್ಸ್ ಹೆಂಗಿದೆ ಅಂತಂದ್ರೆ, ಗಂಡಸರಿಗೆ ಯಾಕೆ ಇದು ಬಂತು ಅಂತಂದ್ರೆ, ಅವ್ರಿಗೆ ಅಂದ್ರೆ ಒಂದು ಬೇರೆ ಬೇರೆ ಪವರ್ಸ್ ಎಲ್ಲ ಅಸೋಸಿಯೇಟ್ ಆಗಿದೆ. ಅದು ಹಂಗೆ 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 ಬಂತು. ಅದನ್ನ ಬೇರೆ ಬೇರೆ ತರ ಅದನ್ನ ಡಿಫೈನ್ ಮಾಡ್ತಾ ಹೋದ್ರು. ಅದು ಬಿಡಿ, ಆ ಹಿಂದಿಂದೆಲ್ಲ ನೋಡಕ್ ಹೋಗೋದ್ ಬೇಡ. ಬಟ್ ಇವತ್ತು ಯಾರು ಅಂತರಿಕ್ಷದಲ್ಲಿ ಸುಮಾರು ಹತ್ತತ್ರ 2 ತಿಂಗಳು 3 ತಿಂಗಳಾಯ್ತಲ್ಲ, ಎಷ್ಟು ದಿನ ಆಯ್ತು?
8 months.
8 months. Since 8 months she is there in our ಏನು ನಮ್ಮ ಬಾಹ್ಯಾಕಾಶ ನಿಲ್ದಾಣ ಅಂತಂದ್ರೆ, who is that? Sunita Williams. So that is proven, it has been proved.
ಕಾರ್ಯಕ್ರಮದಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಖಜಾಂಚಿ ಪಾರ್ಶ್ವನಾಥ್, ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ನಿರ್ದೇಶಕರಾದ ಡಾಕ್ಟರ್ ಎಸ್ ಪ್ರದೀಪ್, ಇನ್ಚಾರ್ಜ್ ಪ್ರಾಂಶುಪಾಲರಾದ ಡಾಕ್ಟರ್ ಪಿಸಿ ಶ್ರೀಕಾಂತ್, ಕಾಲೇಜಿನ ಸಹಾಯಕ ಆಡಳಿತ ಅಧಿಕಾರಿ ಪಾರ್ವತಮ್ಮ, ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಕೆಆರ್ ದುಷ್ಯಂತ್ ಕುಮಾರ್, ಸಹ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಇಂದಿರಾ, ಕಂಪ್ಯೂಟರ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಚಂದ್ರಿಕಾ ಬಹುದೂರ್, ಕಾಲೇಜು ನೌಕರರ ಸ್ಟಾಫ್ ಕ್ಲಬ್ ಕಾರ್ಯದರ್ಶಿ ಡಾಕ್ಟರ್ ಕೀರ್ತಿಕುಮಾರ್, ಪ್ರಾಧ್ಯಾಪಕರಾದ doctor KC Deepika, doctor Yashasvini, Manasa, HS Namita, Monish, N Ankesh ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.